ಹಾಯ್, ಹಲೋ, ನಮಸ್ತೆ. Sairam aduge maneಗೆ ಸ್ವಾಗತ ಎಲ್ಲರಿಗೂ. ಇವತ್ತು ನಾವು ಫ್ರೆಂಡ್ಸ್ ಸಿಂಪಲ್ಲಾಗಿ ಸಿಹಿಯನ್ನು ಮನೆಯಲ್ಲಿ ಉತ್ತರ ಕನ್ನಡ ಸ್ಪೆಷಲ್ ಹೋಳಿಗೆಯನ್ನು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮೊದಲಿಗೆ ನಾವೇನು ಮಾಡ್ಕೊಳ್ಳೋಣ ಅಂದರೆ, ಶೇಂಗಾನೇ ಹುರಿದಿಟ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ರುಚಿಗೆ ಅಂದರೆ ಸ್ವಲ್ಪ ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡಿ ಇಟ್ಕೊಳ್ಳುವ. ಹುರಿದಿಟ್ಕೋಬೇಕು ಅದನ್ನೇ ಶೇಂಗಾನೇ. ಅದಕ್ಕೆ ಬೆಲ್ಲ ಹಾಕಿ ಅದಕ್ಕೆ ಮಿಕ್ಸಿ ಮಾಡಿ ಈ ಆಕಾರಕ್ಕೆ ಬರುವ ಹಾಗೆ ನಾವು ಮಿಕ್ಸಿ ಮಾಡಿ ಇಟ್ಕೊಳ್ಳುವ. ಮತ್ತು ನಂತರ ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡಿರ್ತೀವಿ. ಮೈದಾ ಹಿಟ್ಟು ಕಲಸುವಾಗ ಸ್ವಲ್ಪ ಉಪ್ಪನ್ನು ಹಾಕಿ ಕಲಸಿ ಇಟ್ಕೊಳ್ರಿ. ಕಲಸಿಟ್ಕೊಂಡು ಒಂದು ಅದು ಚಪಾತಿ ಹಿಟ್ಟಿಗೆ ಬರುವಂಗಷ್ಟೇ ಕಲಸಿಟ್ಕೊಳ್ರಿ, ಚೆನ್ನಾಗಾಗ್ತವೆ. ಆಮೇಲೆ ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಹಾಗೇ ಉಂಡೆ ಮಾಡಿಕೊಂಡು ಮೈದಾ ಹಿಟ್ಟಲ್ಲಿ ತುಂಬಿ ಅದನ್ನು ನೀಟಾಗಿ ಮೇಲೆ ಎಕ್ಸ್ಟ್ರಾ ಬಂದಂತಹ ಹಿಟ್ಟನ್ನು ತೆಗೆದು ಉಂಡೆಯನ್ನು ಮಾಡಿಕೊಂಡು ಹಿಂಗೆ ಕೈಲಿ ಒತ್ತಿಕೊಂಡು ಆಮೇಲೆ ಅದನ್ನೇ ಚಪಾತಿ ಹಿಟ್ಟು ಲಟ್ಟಿಸ್ತೀವಲ್ವ, ಹಾಗೆ ಲಟ್ಟಿಸ್ಬೇಕು. ಆದರೆ ಚಪಾತಿ ಹಿಟ್ಟು ದೊಡ್ಡದಾಗುತ್ತೆ, ಬಟ್ ಇದ್ರ ದೊಡ್ಡದಲ್ಲ, ಸಣ್ಣದು ಸಣ್ಣದಾಗಿ ಲಟ್ಟಿಸ್ಬೇಕು ಫ್ರೆಂಡ್ಸ್. ಲಟ್ಸಿಂದ ಆಮೇಲೆ ಅದನ್ನೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು ಅಷ್ಟೇ. ಇದನ್ನೇ ನಾವು ತುಪ್ಪ ಹಚ್ಕೊಂಡು ತಿಂದರೆ ಹೆಲ್ತಿಗೂ ಭಾಳ ಅಂದರೆ ಭಾಳ ಒಳ್ಳೆಯದು. ಆಮೇಲೆ ಶೇಂಗಾ ಅಂತೂ ಎಲ್ಲರಿಗೂ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಅಜ್ಜಿಗಳಾಯಿತು, ವಯಸ್ಸಾದವರಾಯ್ತು, ಆಮೇಲೆ ಸಣ್ಣ ಮಕ್ಳ ಕೈಯಾಗೆ ಆಟಾಡ್ತಾ ತಿನ್ನಕ್ಕೆ ಕೊಟ್ಟರೆ ಅವರು ಖುಷಿಯಿಂದ ತಿಂತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಹೊಸ ರುಚಿಯೊಂದಿಗೆ, ಮತ್ತೆ ಒಂದು ಬ್ಲಾಗ್ನೊಂದಿಗೆ ಮತ್ತೆ ಸಿಗುವ.